ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 15 August 2024. ಶಿವತಂದೆಯ ಮಹಾವಾಕ್ಯಗಳು. ಮುರಳಿಯ ಸಾರ. ಮಧುರ ಮಕ್ಕಳೇ, ನಿಮಗೆ ಸತ್ಯ ಸ್ವಾತಂತ್ರ್ಯವನ್ನು ಕೊಡಲು, ಯಮನ ಶಿಕ್ಷೆಗಳಿಂದ ಮುಕ್ತರನ್ನಾಗಿ ಮಾಡಲು, ರಾವಣನ ಪರತಂತ್ರತೆಯಿಂದ ಬಿಡಿಸಲು ತಂದೆಯು ಬಂದಿದ್ದಾರೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ತಂದೆ ಮತ್ತು ನೀವು ಮಕ್ಕಳಲ್ಲಿ ಮುಖ್ಯ ಅಂತರ ಏನಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ತಂದೆಯು ತಿಳಿಸುವಾಗ ಮಧುರ ಮಕ್ಕಳೇ ಎಂದು ಹೇಳುತ್ತಾರೆ. ಇದರಿಂದ ತಂದೆಯ ಪ್ರತಿಯೊಂದು ಮಾತುಗಳು ನಾಟುತ್ತವೆ. ನೀವು ಪರಸ್ಪರ ಸೋದರರಿಗೆ ತಿಳಿಸುವಾಗ ಮಧುರ ಮಕ್ಕಳೇ ಎಂದು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ತಂದೆಯು ಹಿರಿಯರಾಗಿದ್ದಾರೆ. ಅವರ ಮಾತಿನ ಪ್ರಭಾವ ಆಗುತ್ತವೆ. ನಿಮಗೆ ನಾಚಿಕೆಯಾಗುವುದಿಲ್ಲವೇ? ನೀವು ಪತಿತರಾಗಿದ್ದೀರಿ, ಈಗ ಪಾವನರಾಗಿರಿ ಎಂದು ಅವರು ಮಕ್ಕಳಿಗೆ ಅರಿವು ಮೂಡಿಸುತ್ತಾರೆ. ಓಂ ಶಾಂತಿ. ಬೇಹದ್ದಿನ ಆತ್ಮಿಕ ತಂದೆಯು ಬೇಹದ್ದಿನ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಇದನ್ನು ಬೇಹದ್ದಿನ ತಂದೆ ಮತ್ತು ಬೇಹದ್ದಿನ ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಬೇರೆ ಯಾರೂ ಬೇಹದ್ದಿನ ತಂದೆಯನ್ನಾಗಲಿ ತಮ್ಮನ್ನು ಬೇಹದ್ದಿನ ಮಕ್ಕಳೆಂದಾಗಲಿ ತಿಳಿದುಕೊಂಡಿಲ್ಲ. ಬ್ರಹ್ಮ ಮುಖಾಂಶಿಗಳೇ ತಿಳಿದುಕೊಳ್ಳುತ್ತಾರೆ ತಮ್ಮ ಮತ್ತು ಅದನ್ನು ಒಪ್ಪುತ್ತಾರೆ, ಅನ್ಯ ಯಾರೂ ಒಪ್ಪುವುದಿಲ್ಲ. ಬ್ರಹ್ಮ ಅವಶ್ಯವಾಗಿ ಬೇಕು. ಇವರಿಗೆ ಆದಿದೇವ ಎಂದು ಹೇಳುತ್ತಾರೆ. ಇವರಲ್ಲಿ ತಂದೆಯು ಪ್ರವೇಶ ಮಾಡಿದ್ದಾರೆ. ತಂದೆಯು ಬಂದು ಏನು ಮಾಡುತ್ತಾರೆ? ಪಾವನರಾಗಬೇಕೆಂದು ಹೇಳುತ್ತಾರೆ. ತಂದೆ ಶ್ರೀಮತವಾಗಿದೆ, ನಿಮ್ಮನ್ನು ಆತ್ಮ ನಿಶ್ಚಯ ಮಾಡಿಕೊಳ್ಳಿ. ಮಕ್ಕಳಿಗೆ ಆತ್ಮದ ಪರಿಚಯವನ್ನು ಕೊಟ್ಟಿದ್ದಾರೆ. ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿ ನಿವಾಸ ಮಾಡುತ್ತದೆ. ತಂದೆಯು ತಿಳಿಸಿದ್ದಾರೆ, ಆತ್ಮವು ಅವಿನಾಶಿಯಾಗಿದೆ. ಇದರ ಸಿಂಹಾಸನವು ಈ ವಿನಾಶಿ ಶರೀರವಾಗಿದೆ.
ನಾವೆಲ್ಲ ಆತ್ಮರು ಪರಸ್ಪರ ಸಹೋದರರು, ಒಬ್ಬ ತಂದೆ ಮಕ್ಕಳಾಗಿದ್ದೇವೆಂದು ನಿಮಗೆ ಗೊತ್ತಿದೆ. ಈಶ್ವರ ಸರ್ವವ್ಯಾಪಿ ಎಂದು ಹೇಳುವುದು ತಪ್ಪಾಗಿದೆ. ನೀವಿದನ್ನು ಬಹಳ ಚೆನ್ನಾಗಿ ತಿಳಿಸುತ್ತೀರಿ, ಪ್ರತಿಯೊಬ್ಬರಲ್ಲಿಯೂ ಪಂಚವಿಕಾರಗಳು ಪ್ರವೇಶವಾಗಿವೆ ಎಂದು. ಅದಕ್ಕೆ ಅವರು ಇವರು ಸರಿಯಾಗಿ ಹೇಳುತ್ತಾರೆ, ನಾವು ಸೋದರರೆಂದ ಮೇಲೆ ಅವಶ್ಯವಾಗಿ ಆಸ್ತಿ ಸಿಗಬೇಕು ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಇಲ್ಲಿಂದ ಹೊರಗೆ ಹೋದರೆ ಮಾಯೆಯ ಬಿರುಗಾಳಲ್ಲಿ ಹೋಗಿಬಿಡುತ್ತಾರೆ. ಕೆಲವರೇ ನಿಲ್ಲುತ್ತಾರೆ. ಎಲ್ಲ ಸ್ಥಾನಗಳಲ್ಲಿ ಇದೇ ರೀತಿಯಾಗುತ್ತದೆ. ಕೆಲವರು ಸ್ವಲ್ಪ ತಿಳಿದುಕೊಂಡರೂ ಹೆಚ್ಚು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಯಾರಾದರೂ ತಿಳಿದುಕೊಳ್ಳದಿದ್ದರೆ ತಿಳಿಸಲು ಸಾಧ್ಯವಿಲ್ಲ. ನಿಮ್ಮಲ್ಲಿಯೂ ನಂಬರ್ವಾರ್ ಇದ್ದಾರೆ. ತಿಳಿದುಕೊಳ್ಳುವವರು ಒಳ್ಳೆಯ ವ್ಯಕ್ತಿಯಾಗಿದ್ದರೆ ತಿಳಿಸಿಕೊಡಲು ಒಳ್ಳೆಯವರನ್ನೇ ಕಳಿಸಲಾಗುತ್ತದೆ. ಇದರಿಂದ ಅವರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದಂತೂ ಗೊತ್ತಿದೆ, ಹಿರಿಯ ವ್ಯಕ್ತಿಗಳು ಅಷ್ಟು ಬೇಗನೆ ತಿಳಿದುಕೊಳ್ಳುವುದಿಲ್ಲ. ಇವರು ತಿಳಿಸುವುದು ಬಹಳ ಚೆನ್ನಾಗಿದೆ. ತಂದೆಯ ಪೂರ್ಣ ಪರಿಚಯವನ್ನು ಕೊಡುತ್ತಾರೆ ಎಂದು ಅಭಿಪ್ರಾಯವನ್ನು ಹೇಳುತ್ತಾರೆ. ಆದರೆ ಅವರಿಗೆ ಬರಲು ಬಿಡುವಾದರೂ ಎಲ್ಲಿದೆ? ನೀವು ಹೇಳುತ್ತೀರಿ, ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆಯು ಡೈರೆಕ್ಟ್ ನಾವು ಆತ್ಮಗಳೊಂದಿಗೆ ಮಾತನಾಡುತ್ತಾರೆಂದು ಈಗ ನೀವು ಮಕ್ಕಳು ತಿಳಿಯುತ್ತೀರಿ. ಸಮ್ಮುಖದಲ್ಲಿ ಕೇಳಿದಾಗಲೇ ಬಾಣವು ಚೆನ್ನಾಗಿ ನಾಟುತ್ತದೆ. ನಾವು ಬ್ರಹ್ಮಕುಮಾರ್ ಕುಮಾರಿಯರ ಮೂಲಕ ಕೇಳುತ್ತೇವೆ. ಇಲ್ಲಿ ಪರಂಪಿತ ಪರಮಾತ್ಮನು ಬ್ರಹ್ಮ ಅವರ ಮೂಲಕ ಡೈರೆಕ್ಟ್ ತಿಳಿಸುತ್ತಾರೆ, ಹೇ ಮಕ್ಕಳೇ, ನೀವು ತಂದೆಯು ಹೇಳುವುದನ್ನು ಪಾಲಿಸುವುದಿಲ್ಲವೇ? ನಿಮ್ಮಲ್ಲಿ ಯಾರಿಗೂ ತಂದೆಯು ಹೇಳದಂತೆ ಹೇಳಲು ಸಾಧ್ಯವಿಲ್ಲ. ಅಲ್ಲಿ ತಂದೆ ಇಲ್ಲ, ಇಲ್ಲಿ ತಂದೆಯು ಕುಳಿತಿದ್ದಾರೆ. ತಂದೆಯು ಮಾತನಾಡುತ್ತಾರೆ, ಮಕ್ಕಳೇ ಎಂದು ಹೇಳುವುದನ್ನು ನೀವು ಪಾಲಿಸುವುದಿಲ್ಲವೇ? ಜ್ಞಾನವಿಲ್ಲದಿರುವಾಗಲೂ ತಂದೆಯು ತಿಳಿಸುವುದರಲ್ಲಿ ಮತ್ತು ಸೋದರ ತಿಳಿಸುವುದರಲ್ಲಿ ಅಂತರವಿರುತ್ತದೆ. ತಂದೆ ತಿಳಿಸುವುದರಿಂದ ಎಷ್ಟು ಪ್ರಭಾವ ಆಗುತ್ತದೆ, ಅಷ್ಟು ಸೋದರರು ತಿಳಿಸುವುದರಲ್ಲಿ ಇಲ್ಲ. ತಂದೆಯಂತೂ ಹಿರಿಯರಾದರಲ್ಲವೇ, ಆದ್ದರಿಂದ ಭಯ ಇರುತ್ತದೆ. ನಿಮಗೂ ಸಹ ತಂದೆಯು ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ. ನೀವು ನನ್ನನ್ನು ಪದೇ ಪದೇ ಮರೆಯುತ್ತೀರಿ, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಬಾಬಾ ಕೇಳ್ತಾ ಇದ್ದಾರೆ, ಬಾಬಾನ ಮರೆತರೆ ನಾಚಿಕೆ ಆಗುದಿಲ್ವಾ ಅಂತ. ಡೈರೆಕ್ಟ್ ತಂದೆಯು ತಿಳಿಸುತ್ತಾರೆ, ಅದರ ಪ್ರಭಾವ ಬೀರುತ್ತದೆ. ಅರೆ, ತಂದೆ ಹೇಳೋದನ್ನು ಪಾಲಿಸುವುದಿಲ್ಲವೇ? ಬೇಹದ್ದಿನ ತಂದೆಯು ತಿಳಿಸುತ್ತಾರೆ, ಈ ಜನ್ಮದಲ್ಲಿ ನೀವು ನಿರ್ವಿಕಾರಿಗಳಾದರೆ 21 ಜನ್ಮ ನಿರ್ವಿಕಾರಿಗಳಾಗಿ ಪವಿತ್ರ ಪ್ರಪಂಚದ ಮಾಲೀಕರಾಗುವಿರಿ. ಇದನ್ನೇ ಪಾಲಿಸುವುದಿಲ್ಲವೇ? ತಂದೆಗೂ ಹೇಳೋದು ಕಠಿಣವೆನಿಸುತ್ತದೆ.
ಅಂತರವಂತೂ ಇರುತ್ತದೆ. ಸದಾ ಹೊಸಬರೊಂದಿಗೆ ತಂದೆಯು ಮಿಲನ ಮಾಡುತ್ತಿರುತ್ತಾರೆ. ಮಿಲನ ಮಾಡುವಾಗ ಅಲ್ಲಸಲ್ಲದ ಪ್ರಶ್ನೆಗಳನ್ನು ಕೇಳುತ್ತಿರುತ್ತಾರೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ, ಏಕೆಂದರೆ ಇದು ಸಂಪೂರ್ಣ ಹೊಸ ಮಾತಾಗಿದೆ. ಗೀತೆಯಲ್ಲಿ ಕೃಷ್ಣನ ಹೆಸರು ಬರೆದು ಬಿಟ್ಟಿದ್ದಾರೆ, ಇದಂತೂ ಸಾಧ್ಯವಿಲ್ಲ. ಈಗ ನಾಟಕದ ಅನುಸಾರ ನಾವು ತಂದೆ ಬಳಿ ಹೋಗಬೇಕು ಎಂದು ನಿಮ್ಮ ಬುದ್ಧಿಯಲ್ಲಿ ಕುಳಿತಿದೆ. ಡೈರೆಕ್ಟ್ ಮುರಳಿ ಕೇಳಬೇಕು, ಅಲ್ಲಿ ಸೋದರರ ಮೂಲಕ ಕೇಳುತ್ತೇವೆ. ಈಗ ನೇರವಾಗಿ ತಂದೆ ಮೂಲಕ ಕೇಳಬೇಕೆಂದು ನೀವು ಮಕ್ಕಳು ಓಡಿ ಬರುತ್ತೀರಿ. ಅಂದರೆ ನಾವು ಮಧುಬನಕ್ಕೆ ಹೋಗ್ತೀವಿ ತಾನೆ ಬಾಬನ ಮಿಲನಕ್ಕೆ. ತಂದೆಯ ಪ್ರಭಾವ ಬೀರುತ್ತದೆ. ಮಕ್ಕಳೇ ಮಕ್ಕಳೇ ಎಂದು ಮಾತನಾಡುತ್ತಾರೆ. ಮಕ್ಕಳೇ, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ತಂದೆಯನ್ನು ನೆನಪು ಮಾಡುವುದಿಲ್ಲವೇ? ತಂದೆಯ ಜೊತೆ ನಿಮಗೆ ಪ್ರೀತಿ ಇಲ್ಲವೇ? ಎಷ್ಟು ನೆನಪು ಮಾಡುತ್ತೀರಿ? ಬಾಬಾ 1 ಗಂಟೆ. ಅರೆ, ನಿರಂತರ ನೆನಪು ಮಾಡಿದರೆ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಜನ್ಮ ಜನ್ಮಾಂತರದ ಪಾಪದ ಹೊರೆಯು ನಿಮ್ಮ ತಲೆ ಮೇಲಿದೆ. ತಂದೆಯು ಸಮ್ಮುಖದಲ್ಲಿ ತಿಳಿಸುತ್ತಾರೆ, ನೀವು ತಂದೆಗೆ ಎಷ್ಟು ನಿಂದನೆ ಮಾಡಿದಿರಿ, ನಿಮ್ಮ ಮೇಲೆ ಕೇಸ್ ಹಾಕಬೇಕು. ಪತ್ರಿಕೆಯಲ್ಲಿ ಯಾರ ಬಗ್ಗೆ ಆದರೂ ನಿಂದನೆ ಮಾತು ಬರೆದರೆ ಅವರ ವಿರುದ್ಧ ಕೇಸ್ ಹಾಕುತ್ತಾರೆ. ಈಗ ತಂದೆಯು ಸ್ಮೃತಿ ತರಿಸುತ್ತಾರೆ, ನೀವು ಏನೇನು ಮಾಡುತ್ತಿದ್ದೀರಿ? ನಾಟಕದ ಅನುಸಾರ ರಾವಣನ ಸಂಘದಲ್ಲಿ ಈ ರೀತಿ ಆಗಿದ್ದೀರಿ. ಈಗ ಭಕ್ತಿ ಮಾರ್ಗವೆಲ್ಲವೂ ಮುಗಿಯಿತು, ಎಲ್ಲ ಕಳೆದುಕೊಂಡರು, ಪಡೆದವರು ಯಾರೂ ಇಲ್ಲ. ದಿನ ಪ್ರತಿದಿನ ಇಳಿಯುತ್ತಾ ಇಳಿಯುತ್ತಾ ತಮೋ ಪ್ರಧಾನ ಮಂದಬುದ್ಧಿಯವರಾಗಿ ಬಿಡುತ್ತೀರಿ. ಯಾರ ಪೂಜೆ ಮಾಡುವರೋ ಅವರು ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳುತ್ತಾರೆ. ಇದಕ್ಕೆ ಮಿತಿಮೀರಿದ ಬುದ್ಧಿಹೀನತೆ ಎಂದು ಹೇಳುತ್ತಾರೆ. ಬೇಹದ್ದಿನ ಮಕ್ಕಳ ಬೇಹದ್ದಿನ ಬುದ್ಧಿಹೀನತೆ. ಒಂದು ಕಡೆ ಶಿವತಂದೆ ಜೊತೆ ಪ್ರೀತಿ ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ, ಇನ್ನೊಂದು ಕಡೆ ತಂದೆಯನ್ನೇ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಈಗ ನಿಮಗೆ ಸ್ಮೃತಿ ಬಂದಿದೆ, ನಾವು ಎಷ್ಟು ಬುದ್ಧಿಹೀನ ಕಾರ್ಯ ಮಾಡಿದೆವು ಎಂದು, ತಂದೆಯ ನಿಂದನೆ ಮಾಡಿದೆವು ಎಂದು. ಈಗ ನೀವು ಮಕ್ಕಳು ತಿಳಿದುಕೊಂಡಿರುತ್ತೀರಿ, ಬಿಕಾರಿಯಿಂದ ರಾಜ್ಕುಮಾರ್ ಆಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಶ್ರೀಕೃಷ್ಣನು ಸತ್ಯುಗದ ರಾಜ್ಕುಮಾರನಾಗಿದ್ದಾನೆ. ಕೃಷ್ಣನಿಗೆ 16,108 ರಾಣಿಯರಿದ್ದರು, ಮಕ್ಕಳಿದ್ದರು ಎಂದು ಹೇಳುತ್ತಾರೆ. ಈಗ ನಿಮಗೆ ನಾಚಿಕೆಯಾಗುತ್ತದೆ. ಯಾರಾದರೂ ಪಾಪ ಮಾಡಿದರೆ ಭಗವಂತನ ಮುಂದೆ ಕಿವಿ ಹಿಡಿದುಕೊಂಡು, ಹೇ ಭಗವಂತ, ದೊಡ್ಡ ತಪ್ಪಾಯಿತು, ದಯೆ ತೋರಿ, ಕ್ಷಮೆ ಮಾಡಿ ಎಂದು ಹೇಳುತ್ತಾರೆ. ನೀವು ಎಷ್ಟು ದೊಡ್ಡ ತಪ್ಪು!
ಮಾಡಿದಿರಿ? ತಂದೆಯು ತಿಳಿಸುತ್ತಾರೆ, ನಾಟಕದಲ್ಲಿ ಹೀಗಿದೆ, ಯಾವಾಗ ನೀವು ಈ ರೀತಿಯಾಗುತ್ತೀರಿ ಆಗ ನಾನು ಬರುತ್ತೇನೆ. ಈಗ ತಂದೆಯು ತಿಳಿಸುತ್ತಾರೆ, ನೀವು ಎಲ್ಲ ಧರ್ಮದವರ ಕಲ್ಯಾಣ ಮಾಡಬೇಕಾಗಿದೆ. ಯಾವ ತಂದೆ ಸರ್ವರ ಸದ್ಗತಿ ಮಾಡುವರೋ ಅವರನ್ನೇ ಸರ್ವಧರ್ಮದವರು ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಇದನ್ನು ಎಲ್ಲಿಂದ ಕಲಿತೀರಿ? ಭಗವಾನು ವಾಚ, ನಾನು ಸರ್ವವ್ಯಾಪಿ ಅಲ್ಲ, ನಿಮ್ಮ ಕಾರಣದಿಂದ ಅನ್ಯರದು ಇಂಥ ಸ್ಥಿತಿಯಾಗಿದೆ. ಹೇ ಪತಿತ ಪಾವನ ಎಂದು ಕರೆಯುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ಯಾವಾಗ ನಾವು ಮೊಟ್ಟ ಮೊದಲು ಮನೆಯಿಂದ ಬಂದಾಗ ಪತಿತರಾಗಿದ್ದೇವೇನು? ದೇಹಾಭಿಮಾನದ ಕಾರಣ ಪತಿತರಾದೆವು. ಯಾವುದೇ ಧರ್ಮದವರು ಬಂದರೆ ಅವರನ್ನು ಪ್ರಶ್ನಿಸಬೇಕು, ಪರಂಪಿತ ಪರಮಾತ್ಮನ ಪರಿಚಯ ನಿಮಗಿದೆಯೇ? ಅವರು ಯಾರು, ಎಲ್ಲಿ ನಿವಾಸ ಮಾಡುತ್ತಾರೆ ಎಂದು. ಆಗ ಅವರು ಮೇಲಿದ್ದಾರೆ ಅಥವಾ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಿಮ್ಮ ಕಾರಣ ಇಡೀ ಪ್ರಪಂಚಕ್ಕೆ ನಷ್ಟವಾಗಿದೆ, ಅದಕ್ಕೆ ನಿಮಿತ್ತರು ನೀವಾಗಿದ್ದೀರಿ. ಎಲ್ಲರಿಗೂ ತಿಳಿಸಬೇಕಾಗಿದೆ, ನಾಟಕದ ಅನುಸಾರವಾಗಿಯೇ ಆಗುತ್ತದೆ. ಆದರೂ ನೀವು ಪತಿತರಾದಿರಿ ಅಲ್ಲವೇ? ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಈಗ ಪುಣ್ಯಾತ್ಮರಾಗಲು ಕರೆಯುತ್ತಾರೆ. ಎಲ್ಲ ಧರ್ಮದವರು ಮುಕ್ತಿಧಾಮ ಮನೆಗೆ ಹೋಗಬೇಕಾಗಿದೆ, ಅಲ್ಲಿ ಪವಿತ್ರರಾಗುತ್ತೀರಿ. ಇದು ನಾಟಕದಲ್ಲಿ ಮಾಡಲ್ಪಟ್ಟಿದೆ. ತಂದೆ ಬಂದು ಅದನ್ನು ತಿಳಿಸುತ್ತಾರೆ. ಈ ಜ್ಞಾನವು ಎಲ್ಲ ಧರ್ಮದವರಿಗೂ ಇದೆ. ತಂದೆಯ ಬಳಿ ಸಮಾಚಾರವು ಬಂದಿತ್ತು. ಒಬ್ಬ ಆಚಾರ್ಯರು ಹೇಳಿದರು, ನೀವೆಲ್ಲ ಆತ್ಮರು ಪರಮಾತ್ಮನ ತಿಳಿದು ನಿಮಗೆ ನಮಸ್ಕಾರ ಮಾಡುತ್ತೇನೆ. ಹಾಗಾದರೆ ಇಷ್ಟೆಲ್ಲ ಪರಮಾತ್ಮರಾದರೇನು? ಸ್ವಲ್ಪವೂ ತಿಳಿದಿಲ್ಲ. ಯಾರು ಹೆಚ್ಚು ಭಕ್ತಿ ಮಾಡಿಲ್ಲವೋ ಅವರು ಇಲ್ಲಿ ಉಳಿಯೋದಿಲ್ಲ. ನಂತರವಾದರೂ ಎಲ್ಲಿಗೆ ಹೋಗುತ್ತಾರೆ? ಬೇರೆ ಯಾವ ಅಂಗಡಿಯೂ ಇಲ್ಲ. ಮನುಷ್ಯರು ಬಹಳ ಬೇಗ ಅರಿತುಕೊಳ್ಳುವ ಯುಕ್ತಿಯನ್ನು ರಚಿಸಬೇಕು. ಇದನ್ನು ತಿಳಿಸಿ ತಂದೆಯನ್ನು ನೆನಪು ಮಾಡಿ. ನೀವೇ ಪೂರ್ಣ ನೆನಪು ಮಾಡದಿದ್ದರೆ ನಿಮ್ಮ ಬಾಣ ಹೇಗೆ ನಾಟುತ್ತದೆ? ಅದಕ್ಕೆ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೆನಪಿನ ಚಾರ್ಟ್ ಇಡಿ. ಪಾವನರಾಗೋದೇ ಮುಖ್ಯ ಮಾತಾಗಿದೆ. ಎಷ್ಟು ಪಾವನರಾಗುತ್ತೀರಿ ಅಷ್ಟು ಜ್ಞಾನವು ಧಾರಣೆಯಾಗುವುದು, ಖುಷಿಯೂ ಇರುವುದು. ನಾವು ಎಲ್ಲರ ಉದ್ಧಾರ ಮಾಡಬೇಕೆಂದು ನೀವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಏಕೆಂದರೆ ತಂದೆಯು ಬಂದು ಸದ್ಗತಿ ಮಾಡುತ್ತಾರೆ. ತಂದೆಗೆ ಖುಷಿ ಮತ್ತು ಚಿಂತೆಯ ಮಾತಿಲ್ಲ. ನಾಟಕವು ಮಾಡಲ್ಪಟ್ಟಿದೆ ಎಂದ ಮೇಲೆ ನಿಮಗೂ ಚಿಂತೆ ಇರಬಾರದು. ತಂದೆಯು ಸಿಕ್ಕಿದ್ದಾರೆ ಎಂದ ಮೇಲೆ ಇನ್ನೇನು ಬೇಕು? ಕೇವಲ ತಂದೆಯ ಮಾತಿನಂತೆ ನಡೆಯಬೇಕು. ಈ ತಿಳಿವಳಿಕೆಯೂ ಸಹ ಈಗ ಸಿಗುತ್ತದೆ, ಸತ್ಯುಗದಲ್ಲಿ ಸಿಗುವುದಿಲ್ಲ. ಅಲ್ಲಿ ಜ್ಞಾನದ ಮಾತೇ ಇರುವುದಿಲ್ಲ.
ಇಲ್ಲಿ ನಿಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ, ಆದ್ದರಿಂದ ನಿಮಗೆ ಹೆಚ್ಚಿನ ಖುಷಿ ಇರಬೇಕು. ತಂದೆಯು ತಿಳಿಸುತ್ತಾರೆ, ವಿದೇಶದಲ್ಲಿಯೂ ಸಹ ಹೋಗಿ ನೀವು ಇದನ್ನು ತಿಳಿಸಬೇಕು. ಎಲ್ಲ ವರ್ಗದ ಮೇಲೆ ನಿಮಗೆ ದಯೆ ಬರುತ್ತದೆ. ಹೇ ಭಗವಂತ, ದಯೆ ತೋರಿಸು, ಆಶೀರ್ವಾದ ಮಾಡು, ದುಃಖದಿಂದ ಬಿಡಿಸು ಎಂದು ಎಲ್ಲರೂ ಕರೆಯುತ್ತಾರೆ. ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ತಂದೆ ಅನೇಕ ಪ್ರಕಾರದ ಯುಕ್ತಿಗಳನ್ನು ತಿಳಿಸುತ್ತಾರೆ. ಆದ್ದರಿಂದ ಎಲ್ಲರಿಗೂ ಇದನ್ನು ತಿಳಿಸಬೇಕು. ನೀವು ರಾವಣನ ಬಂಧನದಲ್ಲಿದ್ದೀರಿ, ನಮಗೆ ಸ್ವತಂತ್ರವು ಸಿಗಬೇಕೆಂದು ಹೇಳುತ್ತಾರೆ. ಆದರೆ ವಾಸ್ತವಿಕವಾಗಿ ಸ್ವಾತಂತ್ರ್ಯವೆಂದು ಯಾವುದಕ್ಕೆ ಹೇಳುತ್ತಾರೆ ಎಂಬುದೂ ತಿಳಿದುಕೊಂಡಿಲ್ಲ. ರಾವಣನ ಬಂಧನದಲ್ಲಿ ಎಲ್ಲರೂ ಬಂಧಿತರಾಗಿದ್ದಾರೆ. ಈಗ ಸ್ವಾತಂತ್ರ್ಯವನ್ನು ಕೊಡಲು ತಂದೆ ಬಂದಿದ್ದಾರೆ. ಆದರೂ ಸಹ ರಾವಣ ರಾಜ್ಯದಲ್ಲಿ ಪರತಂತ್ರರಾಗಿ ಪಾಪ ಮಾಡುತ್ತಿರುತ್ತಾರೆ. ಸತ್ಯ ಸ್ವಾತಂತ್ರ್ಯ ಯಾವುದು? ಇದನ್ನು ಮನುಷ್ಯರಿಗೆ ತಿಳಿಸಬೇಕಾಗಿದೆ. ನೀವು ಪತ್ರಿಕೆಗಳಲ್ಲೂ ಸಹ ಹಾಕಿಸಬಹುದು. ಇಲ್ಲಿ ರಾವಣ ರಾಜ್ಯದಲ್ಲಿ ಸ್ವಾತಂತ್ರ್ಯವಿಲ್ಲ. ಬಹಳ ಸಾರ ರೂಪದಲ್ಲಿ ಬರೆಯಬೇಕು. ಹೆಚ್ಚು ಬರೆದರೆ ಯಾರೂ ತಿಳಿದುಕೊಳ್ಳುವುದಿಲ್ಲ. ಹೇಳಿ, ನಿಮಗೆ ಸ್ವತಂತ್ರ ಎಲ್ಲಿದೆ? ವಿದೇಶದಲ್ಲಿ ಈ ಸಂದೇಶವನ್ನು ಹರಡಿದಾಗ ಇಲ್ಲಿನವರು ಬೇಗನೆ ತಿಳಿದುಕೊಳ್ಳುತ್ತಾರೆ. ಒಬ್ಬರು ಇನ್ನೊಬ್ಬರ ಮೇಲೆ ಮುತ್ತಿಗೆ ಹಾಕುತ್ತಿರುತ್ತಾರೆ. ಅಂದಾಗ ಅದು ಸ್ವಾತಂತ್ರ್ಯವಾಯಿತೆ? ಸ್ವಾತಂತ್ರ್ಯವನ್ನು ನಿಮಗೆ ತಂದೆಯು ಕೊಡುತ್ತಾರೆಂದಲೇ ರಾವಣನ ಬಂಧನದಿಂದ ನಿಮ್ಮನ್ನು ಸ್ವತಂತ್ರನನ್ನಾಗಿ ಮಾಡುತ್ತಾರೆ. ನಿಮಗೂ ಗೊತ್ತಿದೆ, ಅಲ್ಲಿ ನೀವು ಬಹಳ ಸ್ವತಂತ್ರ, ಬಹಳ ಧನವಂತರಾಗಿರುತ್ತೇವೆಂದು. ನಮ್ಮ ಮೇಲೆ ಯಾರದೇ ದೃಷ್ಟಿ ಬೀಳುವುದಿಲ್ಲ. ಅಂತ್ಯದಲ್ಲಿ ಯಾವಾಗ ನಿರ್ಬಲರಾದಿರಿ, ಆಗ ನಿಮ್ಮ ಧನದ ಮೇಲೆ ಎಲ್ಲರ ದೃಷ್ಟಿ ಬಿತ್ತು. ಮೊಹಮ್ಮದ್ ಗಜ್ನಿಯು ಮಂದಿರವನ್ನು ಲೂಟಿ ಮಾಡಿದಾಗ ನಿಮ್ಮ ಸ್ವಾತಂತ್ರ್ಯತೆಯು ಹೊರಟು ಹೋಯಿತು. ರಾವಣ ರಾಜ್ಯದಲ್ಲಿ ಪರತಂತ್ರರಾದಿರಿ, ಅಂದರೆ ಅಧೀನರಾದಿರಿ. ಈಗ ನೀವು ಪುರುಷೋತ್ತಮ ಸಂಗಮಯುಗದಲ್ಲಿ ಇರುವಿರಿ. ಸತ್ಯ ಸ್ವಾತಂತ್ರ್ಯತೆಯನ್ನು ಪಡೆಯುತ್ತೀರಿ. ಅವರಂತೂ ಸ್ವಾತಂತ್ರ್ಯತೆಯನ್ನು ತಿಳಿದುಕೊಂಡೇ ಇಲ್ಲ. ಆದ್ದರಿಂದ ಈ ಯುಕ್ತಿಯನ್ನು ತಿಳಿಸಬೇಕು. ಕಲ್ಪದ ಹಿಂದೆ ಯಾರು ಸ್ವತಂತ್ರರಾಗಿದ್ದರೋ ಅವರೇ ಒಪ್ಪುತ್ತಾರೆ. ನೀವು ತಿಳಿಸುವಾಗ ಬುದ್ಧಿಹೀನರಂತೆ ಎಷ್ಟು ವಾದ ಮಾಡುತ್ತೀರಿ? ಸಮಯ ವ್ಯರ್ಥ ಮಾಡುವವರ ಜೊತೆಗೆ ಮಾತನಾಡಲು ಇಷ್ಟವಾಗುವುದಿಲ್ಲ. ತಂದೆ ಬಂದು ಸ್ವಾತಂತ್ರ್ಯ ನೀಡುತ್ತಾರೆ. ರಾವಣನ ಅಧೀನದಲ್ಲಿ ದುಃಖವಿದೆ, ಅಪಾರವಾದ ದುಃಖವಿದೆ. ತಂದೆಯು ಆ ರಾಜ್ಯದಲ್ಲಿ ನಾವು ಎಷ್ಟು ಸ್ವತಂತ್ರರಾಗಿರುತ್ತೇವೆ. ಯಾವಾಗ ನಾವು ಪವಿತ್ರ ದೇವಿ ದೇವತೆಗಳಾಗುತ್ತೇವೆ, ಆಗ ನಾವು ರಾವಣ ರಾಜ್ಯದಿಂದ ಮುಕ್ತರಾಗುತ್ತೇವೆ. ಅದಕ್ಕೆ ಸ್ವಾತಂತ್ರ್ಯವೇ ಎಂದು ಹೇಳುತ್ತಾರೆ. ಸತ್ಯವಾದ ಸ್ವಾತಂತ್ರ್ಯವನ್ನು ತಂದೆ ಬಂದು ಕೊಡುತ್ತಾರೆ. ಈಗಂತೂ ಪರರಾಜ್ಯದಲ್ಲಿ ಎಲ್ಲರೂ ದುಃಖಿಯಾಗಿದ್ದಾರೆ. ಇದು ಸ್ವಾತಂತ್ರ್ಯ ಸಿಗುವ ಸಂಗಮ ಯುಗವಾಗಿದೆ. ವಿದೇಶಿ ಸರ್ಕಾರ ಹೋದರೆ ನಾವು ಸ್ವತಂತ್ರ ಎಂದು ತಿಳಿಯುತ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಎಲ್ಲಿಯವರೆಗೆ ಪಾವನರಾಗುವುದಿಲ್ಲ ಅಲ್ಲಿಯವರೆಗೆ ಸ್ವತಂತ್ರ ಎಂದು ಹೇಳುವುದಿಲ್ಲ. ಪುನಃ ಯಮನ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಪದವಿಯೂ ಭ್ರಷ್ಟವಾಗುತ್ತದೆ. ತಂದೆಯು ಮನೆಗೆ ಕರೆದುಕೊಂಡು ಹೋಗಲು ಬರುತ್ತಾರೆ. ಅಲ್ಲಿ ಎಲ್ಲರೂ ಸ್ವತಂತ್ರರಿರುತ್ತಾರೆ. ನೀವು ಎಲ್ಲ ಧರ್ಮದವರಿಗೆ ತಿಳಿಸಿ, ನೀವು ಆತ್ಮ ಆಗಿರುವಿರಿ, ಮುಕ್ತಿಧಾಮದಿಂದ ಪಾತ್ರ ಮಾಡಲು ಬಂದಿರುವಿರಿ. ಸುಖಧಾಮದಿಂದ ಪುನಃ ದುಃಖಧಾಮಕ್ಕೆ, ತಮೋ ಪ್ರಧಾನ ಪ್ರಪಂಚಕ್ಕೆ ಬಂದು ಬಿಟ್ಟಿದ್ದೀರಿ. ತಂದೆಯು ತಿಳಿಸುತ್ತಾರೆ, ನೀವು ನನ್ನ ಸಂತಾನರಾಗಿದ್ದೀರಿ, ರಾವಣ ಸಂತಾನರೇನು? ನಾನು ನಿಮಗೆ ರಾಜ್ಯಭಾಗ್ಯವನ್ನು ಕೊಟ್ಟು ಹೋಗಿದ್ದೇನು. ನೀವು ನಿಮ್ಮ ರಾಜ್ಯದಲ್ಲಿ ಎಷ್ಟು ಸ್ವತಂತ್ರರಾಗಿದ್ದೀರಿ. ಈಗ ಮತ್ತೆ ಅಲ್ಲಿಗೆ ಹೋಗಲು ಪಾವನರಾಗಬೇಕು. ನೀವೆಷ್ಟು ಧನವಂತರಾಗುತ್ತೀರಿ. ಅಲ್ಲಿ ಹಣದ ಚಿಂತೆ ಇರುವುದಿಲ್ಲ. ಬಡವರಾಗಿದ್ದರೂ ಚಿಂತೆ ಇರುವುದಿಲ್ಲ. ಸುಖಿಯಾಗಿರುತ್ತೀರಿ. ತಂದೆಯು ಇಲ್ಲಿರುತ್ತಾರೆ. ಬಾಕಿ ರಾಜಧಾನಿಯಲ್ಲಿ ನಂಬರ್ವಾರ್ ಪದವಿಗಳಿರುತ್ತವೆ. ಸೂರ್ಯವಂಶಿ ರಾಜರ ತರಹ ಎಲ್ಲರೂ ಆಗುವುದಿಲ್ಲ. ಎಷ್ಟು ಪರಿಶ್ರಮವೋ ಅಷ್ಟು ದೊಡ್ಡ ಪದವಿ ಸಿಗುತ್ತದೆ. ನೀವು ಎಲ್ಲ ಧರ್ಮದವರ ಸೇವೆ ಮಾಡುವವರಾಗಿರುವಿರಿ. ವಿದೇಶಿಗಳಿಗೂ ತಿಳಿಸಬೇಕು, ನೀವು ಸೋದರ ಸೋದರಾಗಿದ್ದಿರಲ್ಲವೇ? ಎಲ್ಲರೂ ಶಾಂತಿಧಾಮದಲ್ಲಿರುತ್ತೇವೆ. ಈಗ ರಾವಣ ರಾಜ್ಯದಲ್ಲಿದ್ದೀರಿ. ಈಗ ಮನೆಗೆ ಹೋಗುವ ಮಾರ್ಗವನ್ನು ತಮಗೆ ತಿಳಿಸುತ್ತೇವೆ. ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ. ಭಗವಂತನು ಎಲ್ಲರನ್ನೂ ಬಿಡುಗಡೆ ಮಾಡುತ್ತಾನೆಂದು ಹೇಳುತ್ತಾರೆ. ಆದರೆ ಹೇಗೆ ಬಿಡಿಸುತ್ತಾನೆಂದು ಯಾರಿಗೂ ತಿಳಿದಿಲ್ಲ. ಮಕ್ಕಳು ಎಲ್ಲಾದರೂ ತಬ್ಬಿಬ್ಬರಾದಾಗ ಬಾಬಾ ನಮ್ಮನ್ನು ಮುಕ್ತ ಮಾಡಿ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ಹೇಗೆ ನೀವು ಹಿಮದಲ್ಲಿ ಕಾಡಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಿ, ದಾರಿಯೇ ತಿಳಿಯುತ್ತಿರಲಿಲ್ಲ. ನಂತರ ಮುಕ್ತಿದಾತ ಸಿಕ್ಕಿದರು, ದಾರಿ ತೋರಿಸಿದರು. ಬಾಬಾ ನಮ್ಮನ್ನು ಬಿಡಿಸಿರಿ, ತಾವು ನಡೆಯಿರಿ, ನಾವು ತಮ್ಮ ಹಿಂದೆ ಬರುತ್ತೇವೆಂದು ಹೇಳುತ್ತಾರೆ. ತಂದೆ ವಿನಃ ಬೇರೆ ಯಾರೂ ಮಾರ್ಗವನ್ನು ತಿಳಿಸುವುದಿಲ್ಲ. ಎಷ್ಟೊಂದು ಶಾಸ್ತ್ರಗಳನ್ನು ಓದುತ್ತಿದ್ದಿರಿ, ತೀರ್ಥಸ್ಥಾನಗಳಿಗೆ ಹೋಗುತ್ತಿದ್ದಿರಿ, ಆದರೆ ಭಗವಂತನನ್ನೇ ತಿಳಿದುಕೊಂಡಿರಲಿಲ್ಲ ಎಂದ ಮೇಲೆ ಹುಡುಕುವುದಾದರೂ ಎಲ್ಲಿ? ಸರ್ವ್ಯಾಪಿಯಾಗಿದ್ದರೆ ಹೇಗೆ ಸಿಗುತ್ತಾರೆ? ಎಷ್ಟು ಅಜ್ಞಾನದಲ್ಲಿದ್ದಾರೆ. ಸರ್ವರ ಸದ್ಗತಿದಾತ ಒಬ್ಬ ತಂದೆ ಮಾತ್ರ ಆಗಿದ್ದಾರೆ.
ಅವರೇ ಬಂದು ನಿಮ್ಮನ್ನು, ನೀವು ಮಕ್ಕಳನ್ನು ಅಜ್ಞಾನ ಅಂಧಕಾರದಿಂದ ಹೊರತೆಗೆಯುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಬ್ಬ ತಂದೆಯು ಸಿಕ್ಕಿದ್ದಾರೆ, ಆದ್ದರಿಂದ ಯಾವ ಮಾತಿನ ಚಿಂತೆ ಮಾಡಬಾರದು. ಅವರ ಮತದಂತೆ ನಡೆದು ಬೇಹದ್ದಿನ ಬುದ್ಧಿವಂತರಾಗಿ ಖುಷಿ ಖುಷಿಯಿಂದ ಎಲ್ಲರ ಉದ್ಧಾರ ಮಾಡಲು ನಿಮಿತ್ತರಾಗಬೇಕು. ಸೆಕೆಂಡ್ ಪಾಯಿಂಟ್, ಯಮದೂತರ ಶಿಕ್ಷೆಯಿಂದ ಪಾರಾಗಲು ಹಾಗೂ ಸತ್ಯ ಸ್ವಾತಂತ್ರ್ಯವನ್ನು ಪಡೆಯಲು ಅವಶ್ಯವಾಗಿ ಪಾವನರಾಗಬೇಕು. ಜ್ಞಾನವು ಆದಾಯದ ಮೂಲವಾಗಿದೆ. ಇದನ್ನು ಧಾರಣೆ ಮಾಡಿ ಧನವಂತರಾಗಬೇಕಾಗಿದೆ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ರೆ, ಜ್ಞಾನದ ಲೈಟ್ ಮೈಟ್ನಿಂದ ತಪ್ಪನ್ನು ಸರಿಯಲ್ಲಿ ಪರಿವರ್ತನೆ ಮಾಡುವಂತಹ ಜ್ಞಾನಿ ಆತ್ಮಭವ. ಜ್ಞಾನವೇ ಲೈಟ್ ಮತ್ತು ಮೈಟ್ ಎಂದು ಹೇಳಲಾಗುತ್ತದೆ. ಎಲ್ಲಿ ಲೈಟ್ ಅರ್ಥಾತ್ ಜ್ಞಾನದ ಅರಿವಿದೆ, ಅಲ್ಲಿ ಇದು ಸರಿ, ಇದು ತಪ್ಪು, ಇದು ಅಂಧಕಾರ, ಇದು ಬೆಳಕು, ಇದು ವ್ಯರ್ಥ, ಇದು ಸಮರ್ಥ ಎಂದು ತಿಳಿಯುತ್ತಾರೆ. ಅವರು ತಪ್ಪು ಕರ್ಮ ಅಥವಾ ತಪ್ಪು ಸಂಕಲ್ಪದ ವಶೀಭೂತರಾಗಲೂ ಸಾಧ್ಯವಿಲ್ಲ. ಜ್ಞಾನಿ ಆತ್ಮ ಅರ್ಥಾತ್ ತಿಳುವಳಿಕೆ ಉಳ್ಳವರು, ಜ್ಞಾನ ಸ್ವರೂಪರು ಎಂದೂ ಈ ರೀತಿ ಹೇಳುವುದಿಲ್ಲ, ಹೀಗಾಗಬೇಕಾಗಿತ್ತು. ಆದರೆ ಅವರ ಬಳಿ ತಪ್ಪನ್ನು ಸರಿಯಲ್ಲಿ ಪರಿವರ್ತನೆ ಮಾಡುವಂತಹ ಶಕ್ತಿ ಇರುತ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಯಾರು ಸದಾ ಶುಭ ಚಿಂತಕರು ಮತ್ತು ಶುಭ ಚಿಂತನೆಯಲ್ಲಿರುತ್ತಾರೆ ಅವರು ವ್ಯರ್ಥ ಚಿಂತನೆಯಿಂದ ಮುಕ್ತರಾಗುತ್ತಾರೆ. Okay, Om Shanti. Have a nice day. Take care.